ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, Congress ನಲ್ಲಿ ಕುರ್ಚಿಗಾಗಿ ಕಾಳಗ ಏರ್ಪಟ್ಟಿದೆ. ಈಗಾಗಲೇ ಸಿಎಂ ಸ್ಥಾನದ ರೇಸ್ನಲ್ಲಿ ಸತೀಶ್ ಜಾರಕಿಹೊಳಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ?
ನಂದಿನಿ, ಈ ಚರ್ಚೆ ಹೇಗಿದೆ ಅಂತಂದ್ರೆ, Congress ನ ಪ್ರತಿಯೊಬ್ಬ ಶಾಸಕ, ಪ್ರತಿಯೊಬ್ಬ ಸಚಿವ, ಪ್ರತಿಯೊಬ್ಬ ಶಾಸಕರಿಗೂ ಹೋಗಿ ಒಂದು ಪ್ರಶ್ನೆಯನ್ನ ಕೇಳಿದ್ರೆ, ನೀವು ಮುಖ್ಯಮಂತ್ರಿ ಆಗ್ತೀರಾ, ಮುಖ್ಯಮಂತ್ರಿ ಆಗುವ ಆಸೆ ಇದೆಯಾ ಅಂತ ಕೇಳಿದ್ರೆ, ಯಾರಾದ್ರೂ ಒಬ್ಬ ಶಾಸಕ ಅಥವಾ ಒಬ್ಬ ಸಚಿವ ಅಥವಾ ಒಬ್ಬ ಕಾರ್ಯಕರ್ತ ನನಗೆ ಆ ಆಸೆ ಇಲ್ಲ ಅಂತ ಹೇಳ್ಬಿಡ್ಲಿ. ಇದೇ Congress ನ ಕಾರ್ಯಕರ್ತರು ಮತ್ತು ಕಾಂಗ್ರೆಸ್ ವಲಯ ಮಾಡ್ತಾ ಇರ್ತಕ್ಕಂತ ಒಂದು ಪ್ರತಿಪಾದನೆ. ನೀವು ಯಾರನ್ನೇ ಹೋಗಿ ಕೇಳಿದ್ರು, ನೀವು ಮತ್ತೆ ಮುಖ್ಯಮಂತ್ರಿ ಆಗುವ ಆಸಕ್ತಿ ಇದೆಯಾ, ನಿಮಗೆ ಆಸೆ ಇದೆಯಾ, ಭವಿಷ್ಯದಲ್ಲಿ ಮುಖ್ಯಮಂತ್ರಿ ಆಗ್ತೀರಾ, ಈಗ ಮುಖ್ಯಮಂತ್ರಿ ಆಗ್ತೀರಾ ಅಂತ ಹೇಳಿದ್ರೆ ಮುಖ್ಯಮಂತ್ರಿ ಆಗುವ ಆಸೆ ಇದೆ ಅಂತಾನೆ ಹೇಳ್ತಾರೆ. ಅದ್ರ ಜೊತೆಗೆ ಹೈಕಮಾಂಡ್ ಅವಕಾಶ ಮಾಡಿಕೊಟ್ರೆ, ಕುರ್ಚಿ ಖಾಲಿ ಆದ್ರೆ ನಾನು ಆಗ್ತೇನೆ ಅಂತ ಹೇಳ್ತಾರೆ. ಮೂರನೇದು, ನನಗೂ ಇನ್ನು ಸ್ವಲ್ಪ ಸೀನಿಯರ್ ಆಗಿದ್ದರು ನನಗೂ ಅರ್ಹತೆ ಇದೆ, ನನಗೂ ಆಸಕ್ತಿ ಇದೆ, ನಾನು ಮಾಡಬಹುದು ಅಂತ ಹೇಳ್ತಾರೆ. ಅಂದ್ರೆ ಯಾರಿಗೂ ಸಹ ಮುಖ್ಯಮಂತ್ರಿ ಅಂತ ಹುದ್ದೆಯನ್ನ ಕೊಡ್ತೇವೆ ಅಂತಂದ್ರೆ ಬೇಡ ಅಂತಾರ, ಕೊಡ್ಲಿ ನಾನು ಆಗ್ತೀನಿ ಅಂತ ಎಲ್ಲರೂ ಹೇಳ್ತಾರೆ. ಇದೇ ಚರ್ಚೆ ಕಾಂಗ್ರೆಸ್ ಅಲ್ಲಿ ನಡೀತಾ ಇದೆ. ಪ್ರತಿ ಬಾರಿ ಪ್ರತಿಯೊಬ್ಬ ಸಚಿವರ ಬಳಿಯೂ ಸಹ ಕೇಳಿದಾಗ ಮುಖ್ಯಮಂತ್ರಿ ಆಗುವ ಆಸೆ ಇದೆ ಅಂತ ಕೇಳಿದಾಗ ಹೌದು ಅಂತಾನೆ ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ. ಆದ್ರೆ ಅವಕಾಶ ಸಿಕ್ಕರೆ, ಹೈಕಮಾಂಡ್ ಅವಕಾಶ ಕೊಟ್ರೆ, ಅಥವಾ ಅರ್ಹತೆ ನನ್ನನ್ನು ಪರಿಗಣಿಸಿದ್ರೆ, ಅರ್ಹತೆ ಇದೆ ಪರಿಗಣಿಸಿದ್ರೆ ಆಗ್ತೀನಿ ಅನ್ನುವಂತ ಮಾತು ಹೇಳಿದ್ರೆ. ಆದ್ರೆ ಕೆಲವು ಮುಖಂಡರು ಈ ಚರ್ಚೆಯನ್ನ ಪ್ಲಾಂಟ್ ಮಾಡ್ತಿದ್ದಾರೆ, ಅಂದ್ರೆ ಚರ್ಚೆ ಆಗುವ ಹಾಗೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಯಾರು ಇಂಥವರೇ ಪರ್ಟಿಕ್ಯುಲರ್ ಆಗಿ ಅಂತ ಹೇಳೋಕ್ಕಾಗೋದಿಲ್ಲ. ಬಸವರಾಜ ರಾಯರೆಡ್ಡಿ ಹೇಳಿದ್ರೆ, ಬಸವರಾಜ ರಾಯರೆಡ್ಡಿ ನಾನು ಮುಖ್ಯಮಂತ್ರಿ ಸ್ಥಾನಕ್ಕೆ ಅರ್ಹನಿದ್ದೇನೆ ಅಂತ ಹೇಳಿ.
ನಂತರ
ಇನ್ನು ಡಿ ಕೆ ಶಿವಕುಮಾರ್ ಅವರು ಹೇಳಿಲ್ಲ ಸ್ಪಷ್ಟವಾಗಿ, ಸಿ ಎಂ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ಹೇಳಿ ಅವರು ಟೇಬಲ್ ತಟ್ಟಿ ಹೇಳ್ತಾ ಇದ್ದಾರೆ. ಆದ್ರೆ ಅವಕಾಶ ಸಿಕ್ಕರೆ ಅವರು ಮುಖ್ಯಮಂತ್ರಿಯಾಗುವ ಆಸಕ್ತಿ ಇದೆ ಅವರಿಗೆ. ಇನ್ನು ಪರಮೇಶ್ವರ್ ಅವರು ಯಾವಾಗ ಮುಖ್ಯಮಂತ್ರಿ ಆಗ್ಬೇಕಿತ್ತು ಎರಡ್ ಸಾವಿರದ ಹದಿಮೂರರಲ್ಲಿ, ಆಗ ದುರದೃಷ್ಟ ಅವ್ರು ಬೆನ್ನು ಬಿದ್ದಿತ್ತು. ಆ ಕ್ಷೇತ್ರದಲ್ಲಿ ಕೊರಟಗೆರೆಯಲ್ಲಿ ಅವ್ರು ಗೆಲ್ಲಿಲ್ಲ, ಮುಖ್ಯಮಂತ್ರಿ ಆಗ್ಲಿಲ್ಲ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ್ರು. ಹಾಗಾಗಿ ಪರಮೇಶ್ವರ್ ಅವರಿಗೂ ಖಂಡಿತ ಆಸೆ ಇದೆ ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ. ದಲಿತ ಸಿಎಂ ಅನ್ನುವಂತ ಚರ್ಚೆ ಬಂತು ಅಂದ್ರೆ ಪರಮೇಶ್ವರ್ ನಾನು ಒಬ್ಬ ಇದ್ದೇನೆ ಅಂತ ಹೇಳ್ತಾರೆ. ಖರ್ಗೆ ಅವ್ರಿಗೆ ಯಾವತ್ತೋ ಈ ಸ್ಥಾನ ಸಿಗ್ಬೇಕಿತ್ತು ಅಂತೇಳಿ ಕಾಂಗ್ರೆಸ್ ವಲಯದಲ್ಲೇ ಮಾತಾಡ್ತಾರೆ. ಖರ್ಗೆ ಯಾವ ಖರ್ಗೆ ಯಾವತ್ತೋ ಮುಖ್ಯಮಂತ್ರಿ ಆಗ್ಬೇಕಿತ್ತು ಅಂತೇಳಿ. ಆದ್ರೆ ಬೇರೆ ಬೇರೆ ಕಾರಣದಿಂದ ಎಸ್ ಎಂ ಕೃಷ್ಣ ಆಗಿದ್ದಾಗಿರ್ಬೋದು, ಬಂಗಾರಪ್ಪ ವೀರಪ್ಪ ಮೊಯ್ಲಿ ಆಗ ಮುಖ್ಯಮಂತ್ರಿ ಆದ ಕಾಲಕ್ಕಿರ್ಬೋದು, ಆ ನಂತರ ಮುಖ್ಯಮಂತ್ರಿಗಳಾದ ಕಾಲಕ್ಕಿರ್ಬೋದು, ಧರ್ಮಸಿಂಗ್ ಮುಖ್ಯಮಂತ್ರಿ ಆದ ಕಾಲಕ್ಕಿರ್ಬೋದು, ಯಾವತ್ತೋ ಖರ್ಗೆ ಆಗ್ಬೋದಿತ್ತು ಅಂತ. ಆದ್ರೂ ಅವರಿಗೆ ಅವಕಾಶ ಸಿಕ್ಕಿಲ್ಲ. ಈಗ ಸತೀಶ್ ಜಾರಕಿಹೊಳಿ ಬಗ್ಗೆ ಏನು ಯಾಕೆ ಚರ್ಚೆ ಭುಗಿಲೆದ್ದಿದೆ ಅಂತಂದ್ರೆ, ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆ ಏನಿದೆ, ಮುಖ್ಯಮಂತ್ರಿ ಆಗುವ ಆಸಕ್ತಿ ಇದೆ, ಮುಖ್ಯಮಂತ್ರಿ ಅವಕಾಶ ಕೊಟ್ಟರೆ ಆಗ್ತೀನಿ, ಹಂಗಾಗ್ತೀನಿ ಹಿಂಗಾಗ್ತೀನಿ ಅನ್ನೋ ಮಾತನ್ನ ಹೇಳಿಲ್ಲ ಅವರು. ಅವ್ರು ಹೇಳಿರೋದು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಮುಖ್ಯಮಂತ್ರಿ ಆಗ್ತೀನಿ, ಅದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಈಗ ಅವರು ಸಿದ್ದರಾಮಯ್ಯವರ ಬದಲಾಯಿಸಿ ನಾನ್ ಸಿಎಂ ಆಗ್ತೀನಿ, ಹೈಕಮಾಂಡ್ ಅವಕಾಶ ಕೊಟ್ರೆ ಸಿಎಂ ಆಗ್ತೀನಿ ಅನ್ನೋದಕ್ಕಿಂತ ಇವರು ಸ್ವಲ್ಪ ಜಾಣ್ಮೆಯಿಂದ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಾನು ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಇದು ಈಗ ಚರ್ಚೆಗೆ ಆಸ್ಪದ ಆಗಿರೋದು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಅಂತಂದ್ರೆ ಈಗ ಅರ್ಹರಲ್ವಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಬರುತ್ತೆ, ಕಾಂಗ್ರೆಸ್ ವಲಯದಲ್ಲೂ ಬರುತ್ತೆ. ಅಂದ್ರೆ ಅರ್ಹರು ಇರೋದಕ್ಕೇನೆ ಅವರು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಆಗ್ತಾರೆ ಅಂತ ಹೇಳಿದ್ದಾರೆ, ಈಗಲೂ ಅರ್ಹರು ಅನ್ನುವಂಥ ಚರ್ಚೆ ಈಗ ಬಂದಿರೋದು. ಮತ್ತು ಈಗ ಕಾಂಗ್ರೆಸ್ ನಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಆಗ್ತಾ ಇರೋ ಪೈಪೋಟಿ ನೋಡಿದ್ರೆ ಒಂದ್ ಕಡೆ ಪರಮೇಶ್ವರ್ ಆಗಿರ್ಬೋದು, ಒಂದು ದಲಿತ ಮೂವ್ಮೆಂಟ್, ದಲಿತ ಚಳವಳಿ ಆಗಿರ್ಬೋದು, ಇನ್ನೊಂದ್ ಕಡೆ ಒಕ್ಕಲಿಗ ಪ್ರಾಬಲ್ಯದ ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಅಥವಾ ಲಿಂಗಾಯತ ಪ್ರಾಬಲ್ಯದ ಎಂ ಬಿ ಪಾಟೀಲ್ ಆಗಿರ್ಬೋದು. ಈ ತರ ಇವರೆಲ್ಲ ಮಾತಾಡ್ತಾ ಇರ್ಬೇಕಾದ್ರೆ ಸ್ವಲ್ಪ ಪ್ಯಾರಲಲ್ ಆದಂತ ಒಂದ್ ಹೆಸರು ಬರ್ಬೇಕಾಗತ್ತೆ, ಬೇಕಾಗತ್ತೆ. ಹಾಗಾಗಿ ಹೈಕಮಾಂಡ್ ಸಹ ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನ ಕನ್ಸಿಡರೇಷನ್ ಯಾವ ರೀತಿ ತಗೊಳುತ್ತೋ ಗೊತ್ತಿಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕ ಅಥವಾ ಪರಿಸ್ಥಿತಿ ಬದಲಾದ್ರೆ ಏನಾಗುತ್ತೆ, ಇನ್ನೇನು ಆ ಮುಖ್ಯಮಂತ್ರಿಗಳ ವಿರುದ್ಧ ಮುಖ್ಯಮಂತ್ರಿಗಳು ಏನು ರಿಟ್ ಅರ್ಜಿ ಸಲ್ಲಿಸಿದ್ದಾರೆ, ಇದ್ರ ಬಗ್ಗೆ ಬಹುಶಃ ಇನ್ನೊಂದು ಹತ್ತು ಹದಿನೈದು ದಿವಸ, ಇಪ್ಪತ್ತೈದರಿಂದ ಹತ್ತು ಹದಿನೈದು ದಿವಸದಲ್ಲಿ ಒಂದು ತೀರ್ಮಾನ ಆಗುತ್ತೆ ಹೈಕೋರ್ಟ್ ನಿಂದ. ಆ ಸಂದರ್ಭದಲ್ಲಿ ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೆ, ಯಾರ ಮೇಲೆ ಒಲವು ತೋರಿಸುತ್ತೆ ಅನ್ನೋದು ಬಹಳ ಮುಖ್ಯ. ಹಾಗಾಗಿ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾ ಮಾತೇನಿದೆ, ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಾನು ಸಿಎಂ ಆಗ್ತೀನಿ, ಅದಕ್ಕೆ ಬೇಕಾದಂತ ಎಲ್ಲಾ ಸಿದ್ಧತೆಯನ್ನು ಮಾಡ್ಕೋತೀನಿ, ಎಲ್ಲದನ್ನೂ ಮಾಡ್ತೀನಿ ಅಂತ ಹೇಳಿ. ಇನ್ನು ಬ್ರಾಹ್ಮಣ ಸಮುದಾಯದ ಆರ್ ವಿ ದೇಶಪಾಂಡೆ, ದಲಿತ ಸಮುದಾಯದ ಪರಮೇಶ್ವರ್, ಒಕ್ಕಲಿಗ ಸಮುದಾಯದ ಶಿವಕುಮಾರ್, ಲಿಂಗಾಯತ ಸಮುದಾಯದ ಎಂ ಬಿ ಪಾಟೀಲ್, ಶಿವಾನಂದ ಪಾಟೀಲ್, ಎಲ್ರಿಗೂ ಸಿಎಂ ಆಗೋ ಪ್ರಶ್ನೆ ಒಂದು ಇದ್ದೇ ಇದೆ, ಆಸೆ ಇದ್ದೇ ಇದೆ. ಆದ್ರೆ ಈಗ ಆ ಪ್ರಶ್ನೆ ಉದ್ಭವಿಸಲ್ಲ ಅನ್ನುವಂಥ ಮಾತನ್ನ ಸತೀಶ್ ಜಾರಕಿಹೊಳಿ ಹೇಳ್ತಿದ್ದಾರೆ. ಹಾಗಾಗಿ ಅವರ ಮಾತಿನ ಮೇಲೆ ಕುತೂಹಲ ಇದೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂಥ ಮಾತಿದೆಯಲ್ಲ, ಅದ್ರ ಮೇಲೆ ಕುತೂಹಲ ಇದೆ. ಏನಾದ್ರೂ ಪರಿಸ್ಥಿತಿ ಬದಲಾದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆಲ್ಲ ಮುಂಚೆನೆ ನಿಮಗೆ ಕನ್ಸಿಡರ್ ಮಾಡ್ತೀವಿ, ನೀವು ಆಗಿ ಅನ್ನೋ ಮಾತನ್ನ ಹೈಕಮಾಂಡ್ ಹೇಳುತ್ತಾ, ಅಥವಾ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಆಗ್ಲಿ ಆಗ್ತೀನಿ ಅಂತ ಹೇಳ್ತಾರೆ ಅವಾಗ್ಲೇ ನೋಡೋಣ ಅಂತ ಹೇಳುತ್ತಾ, ಇನ್ನೂ ಸ್ಪಷ್ಟವಾಗಿಲ್ಲ. ಆದ್ರೆ ಅದಕ್ಕಿಂತ ಮುಂಚೆ ಕೂಸು ಊಟಕ್ಕಿಂತ ಮುಂಚೆ ಕುಲಾವಿ ಹೊಲಿಸೋದು ಮಾಡೋದಕ್ಕಿಂತ ಸಿದ್ದರಾಮಯ್ಯ ಅವರ ವಿರುದ್ಧ ಏನು ಕೇಸ್ ಇದೆ, ಆ ಕೇಸಿಗೆ ಸಂಬಂಧಪಟ್ಟಂಗೆ ಹೈಕೋರ್ಟ್ ಏನ್ ತೀರ್ಮಾನ ಕೊಡುತ್ತೆ, ಅದರ ಆಧಾರದ ಮೇಲೆ ಇವೆಲ್ಲದ ಮುಂದಿನ ನಡೆಗಳು ನಿರ್ಧಾರ ಆಗುತ್ತೆ ಅಂತ ಹೇಳಿ ಕಾಂಗ್ರೆಸ್ ಅಭಿಪ್ರಾಯ ಪಡ್ತಾ ಇದೆ ನಂದಿನಿ.
ಹಾಗೆಯೇ ನಾಳೆ MUDA Case ವಿಚಾರಣೆ ಕೂಡ ನಡೆಯಲಿದೆ. ಏನಾಗಬಹುದು ಸಿಎಂ ಸಿದ್ದರಾಮಯ್ಯ ಅವರ ಭವಿಷ್ಯ?
ಈಗ ಏನು ಸಿದ್ದರಾಮಯ್ಯನವರು ಹೈಕೋರ್ಟ್ ನಲ್ಲಿ ರಿಟ್ ಅರ್ಜಿಯನ್ನು ಸಲ್ಲಿಸಿದರೆ ಅದರ ವಿಚಾರಣೆ ಈಗ ಹೈಕೋರ್ಟ್ ನಲ್ಲಿ ನಡೆಯುತ್ತೆ. ಅಲ್ಲಿ ಏನಾಗ ಏನಾಗಬೇಕಾಗಿದೆ, ಸರ್ಕಾರದ ಪರವಾಗಿ ಪ್ರಾಸಿಕ್ಯೂಟರ್ ಶಶಿಕುಮಾರ್ ಶೆಟ್ಟಿ, ಶಶಿಕಿರಣ್ ಶೆಟ್ಟಿ ಅವರು ತಮ್ಮ ವಾದವನ್ನ ಮಂಡಿಸಬೇಕಾಗಿದೆ. ಮತ್ತೆ ಆ ದಾಖಲೆಗಳ ಬಗ್ಗೆ ಒಂದು ವರದಿಯನ್ನು ಕೊಡಿ ಅಂತ ಹೈಕೋರ್ಟ್ ಹೇಳಿದೆ. ಆ ವರದಿಗಳ ಸಲ್ಲಿಕೆಯಾಗಿ ಅದರ ಪರಿಶೀಲನೆ ಆಗ್ಬೇಕಾಗುತ್ತೆ. ಹಾಗಾಗಿ ಈಗ ಬಹುತೇಕ ಎಲ್ಲಾ ಪಾರ್ಟಿಗಳ ಎಲ್ಲಾ ಪಕ್ಷಗಾರರ ಪರವಾಗಿ ನ್ಯಾಯವಾದಿಗಳು ಹೈಕೋರ್ಟ್ ನಲ್ಲಿ ವಾದವನ್ನ ಮಂಡಿಸಿದ್ದಾರೆ. ರಾಜ್ಯಪಾಲರ ಪರವಾಗಿ ತುಷಾರ್ ಮೆಹ್ತಾ ಅವರು, ಕೇಂದ್ರ ಸರ್ಕಾರದ ಸಾಲಿಸಿಟರ್ ಜನರಲ್ ಅವರು ವಾದವನ್ನ ಮಂಡಿಸಿದ್ದಾರೆ.
ಇನ್ನ ಸಿದ್ದರಾಮಯ್ಯ ಅವರ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನು ಮಂಡಿಸಿದ್ದಾರೆ, ರವಿವರ್ಮ ಕುಮಾರ್ ಮಾತನಾಡಿದ್ದಾರೆ, ಕಪಿಲ್ ಸಿಬಲ್ ಅವರು ಮಾತನಾಡಿದ್ದಾರೆ. ಇನ್ನ ಸರ್ಕಾರದ ಪರವಾಗಿ ಶಶಿಕಿರಣ್ ಶೆಟ್ಟಿ ಅವರು ಸಹ ವಾದವನ್ನ ಮಂಡಿಸಬೇಕಾಗಿದೆ. ಅಲ್ಪ ಪ್ರಮಾಣದ ಪಾರ್ಷಿಯಲ್ ಆಗಿ ವಾದವನ್ನು ಅವರು ಮಂಡಿಸಿದ್ದಾರೆ. ಇನ್ನು ಮುಂದಿನ ವಾದವನ್ನು ಅವರು ಮಂಡನೆ ಮಾಡಬೇಕಾಗಿದೆ. ಇನ್ನೆಲ್ಲ ಪಕ್ಷಗಾರ ಯಾರಿದ್ದಾರೆ, ಸ್ನೇಹಮಯಿ ಕೃಷ್ಣ ಆಗಿರ್ಬೋದು, ಟಿ ಜೆ ಅಬ್ರಹಾಂ ಆಗಿರ್ಬೋದು, ಪ್ರದೀಪ್ ಕುಮಾರ್ ಆಗಿರ್ಬೋದು, ಇವರ ಪರವಾಗಿ ನ್ಯಾಯವಾದಿಗಳು ಸಹ ವಾದವನ್ನು ಮಂಡಿಸಿದ್ದಾರೆ. ಎಲ್ಲರ ವಾದ ಮುಗಿದಿದೆ. ಈಗ ಈಗೇನು ಶಶಿಕಿರಣ್ ಶೆಟ್ಟಿ ಅವರು ತಮ್ಮ ವಾದವನ್ನ ಅಲ್ಪ ಪ್ರಮಾಣದ ಸ್ವಲ್ಪ ಮಾಡಿದ್ದಾರೆ ಅವರು, ಇನ್ನೂ ಸ್ವಲ್ಪ ಬಾಕಿ ಇರೋ ಕಾರಣಕ್ಕೆ ಆ ವಾದವನ್ನು ಮಂಡಿಸಬೇಕಾಗಿದೆ. ಮತ್ತೆ ಹೈಕೋರ್ಟ್ ಹೇಳಿದೆ ಸಾಕ್ಷಿಗಳ ಬಗ್ಗೆ ಒಂದು ವರದಿಯನ್ನು ಕೊಡಿ ಅಂತ ಹೇಳಿ ಆ ವರದಿಯನ್ನ ಹೈಕೋರ್ಟ್ ಸ್ವೀಕಾರ ಮಾಡುತ್ತೆ. ಅದಾದ ನಂತರ ಅದು ಪೋಸ್ಟಿಂಗ್ ಫಾರ್ ಜಡ್ಜ್ಮೆಂಟ್ ಆದೇಶವನ್ನು ಕಾಯ್ದಿರಿಸಲಾಗುವುದು ಅಂತ ಹೇಳಿ ಬಹುಶಃ ಒಂದ್ ಎರಡ್ ಮೂರು ದಿನಕ್ಕೆ ಐದು ದಿನಕ್ಕೆ ಒಂದು ಡೇಟ್ ಅನ್ನ ಫಿಕ್ಸ್ ಮಾಡುತ್ತೆ. ಆ ಡೇಟ್ ಅಲ್ಲಿ ಏನಾಗಿದೆ ಅಂತ ನೋಡ್ಬೇಕಾಗಿದೆ. ಈಗ ವಾ ಈಗ ಸಾಕ್ಷಿಗಳ ವಿಚಾರಣೆ ಅವೆಲ್ಲ ನಡೆಯೋದಿಲ್ಲ. ಈಗ ಆರಂಭದಲ್ಲಿ ಇರುವಂತದ್ದು ಸಿದ್ದರಾಮಯ್ಯ ಅವರು ಸಲ್ಲಿಸಿರ್ತಕ್ಕಂಥ ರಿಟ್ ಏನಿದೆ, ರಾಜ್ಯಪಾಲರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಕೊಟ್ಟಿರ್ತಕ್ಕಂಥ ಅನುಮತಿ ಅಸಂವಿಧಾನಿಕ ಅಂತ ಅದನ್ನ ರದ್ದು ಮಾಡಿ ಅಂತ ಸಿದ್ದರಾಮಯ್ಯನವರು ಹೈಕೋರ್ಟ್ಗೆ ಏನು ರಿಟ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಈ ರಿಟ್ ಅರ್ಜಿಯನ್ನ ವಿಚಾರಣೆಗೆ ಅಕ್ಸೆಪ್ಟ್ ಮಾಡ್ಬೇಕಾ ಬೇಡವಾ, ಒಪ್ಕೋಬೇಕಾ ಬೇಡವಾ, ಅಷ್ಟು ಮಾತ್ರ ಇಲ್ಲಿರ್ತಕ್ಕಂಥ ಅಂಶ. ರಿಟ್ ಅರ್ಜಿಯನ್ನ ಆ ನಾವು ಆಯ್ತು ಅಂಗೀಕರಿಸಿದ್ದೇವೆ, ಈಗ ರಾಜ್ಯಪಾಲರ ಆದೇಶ ಅಸಿಂಧು ಅಂತಂದ್ರೆ ಬೇರೆ ಪ್ರಶ್ನೆ ಆಗುತ್ತೆ. ಈ ರಿಟ್ ಅರ್ಜಿ ವಿಚಾರಣೆ ಸ್ವೀಕಾರ ಮಾಡ್ತೇವೆ ಅಂತಂದ್ರೆ ಒಂದು ರಾಜ್ಯಪಾಲರ ಮೇಲೆ ಅವ್ರದ್ದು ಅಸಿಂಧು ಅಂತ ಆಗುತ್ತೆ. ಇಲ್ಲ ರಾಜ್ಯಪಾಲರು ಹೇಳಿದ್ರು ಸಿಂಧು ಇದೆ, ಹಾಗಾಗಿ ರಿಟ್ ರಿಟ್ ಅರ್ಜಿಯನ್ನ ನಾವು ರಿಜೆಕ್ಟ್ ಮಾಡ್ತೇವೆ ಅಂತಂದ್ರೆ ರಿಟ್ ಅರ್ಜಿ ರಿಜೆಕ್ಟ್ ಆಗುತ್ತೆ, ಅದ್ರ ಮೇಲೆ ವಿಚಾರಣೆ ನಡೆಯಲ್ಲ. ನೆಕ್ಸ್ಟ್ ಅದು ಬೇರೆ ಪ್ರಜಾಪ್ರತಿನಿಧಿ ನ್ಯಾಯಾಲಯದಲ್ಲಿ ಆ ಕೇಸನ್ನು ದಾಖಲು ಮಾಡ್ತಾರೆ, ಆ ಕೇಸಿನ ಆಧಾರದ ಮೇಲೆ ಅಲ್ಲಿ ವಿಚಾರಣೆ ಮುಂದುವರಿಯುತ್ತೆ. ಹಾಗಾಗಿ ಆ ಇದು ವಾದ ವಿವಾದಗಳನ್ನ ಆಲಿಸಿದ ನಂತರ ಹೈಕೋರ್ಟ್ನ ನ್ಯಾಯಾಧೀಶರು ಏಕ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರನ್ನು ಒಳಗೊಂಡಂತ ಏಕಸದಸ್ಯ ಪೀಠ ಏನಿದೆ ಆ ಪೀಠ ಆದೇಶವನ್ನು ಕೊಡಬೇಕಾಗಿದೆ ರಿಟ್ ಅರ್ಜಿ ವಿಚಾರದಲ್ಲಿ. ಹಾಗಾಗಿ ಈಗ ಆಗಿರ್ತಕ್ಕಂಥ ವಾದ ಮಂಡನೆಗಳ ಆಧಾರದ ಮೇಲೆ ಆ ಕೇಸಲ್ಲಿ ಏನಾಗುತ್ತೆ ಅಂತ ಹೇಳೋಕೆ ಸಾಧ್ಯವೇ ಇಲ್ಲ. ಎಲ್ಲಾ ಪಕ್ಷಗಾರರು ತಮ್ಮ ಪರವಾಗಿ ಪ್ರಬಲವಾಗಿ ವಾದವನ್ನ ಮಂಡಿಸಿದ್ದಾರೆ. ಇನ್ನು ಹೈಕೋರ್ಟ್ ನ್ಯಾಯಮೂರ್ತಿಗಳು ಆ ವಾದ ಮಂಡನೆ ಆಲಿಕೆ ಸಂದರ್ಭದಲ್ಲಿ ಅವರು ಆಡಿದಂತ ಮಾತುಗಳ ತಾತ್ಪರ್ಯವನ್ನ ಗೂಢಾರ್ಥವನ್ನ ಹುಡುಕ್ತಾ ಹೋದ್ರೆ ಅಲ್ಲೂ ಸಹ ಏನು ಅಂತಿಮವಾಗಿ ಆದೇಶ ಬರುತ್ತೆ ಅದ್ರ ಸುಳಿವು ಸಿಗುತ್ತಾ ಅಂತ ನೋಡಿದ್ರೆ ಅದ್ರ ಸುಳಿವು ಸಹ ಸಿಗ್ತಾ ಇಲ್ಲ, ಸಿಗೋಲ್ಲ ಅದು. ಯಾಕಂದ್ರೆ ಅವ್ರೆಲ್ರಿಗೂ ಕೇಳಿದಾರೆ ಪ್ರಶ್ನೆಯನ್ನ, ಪಕ್ಷಗಾರರ ಪರವಾಗಿ ವಾದ ಮಂಡನೆ ಮಾಡ್ತಕ್ಕಂಥ ನ್ಯಾಯವಾದಿಗಳ ಪರವಾಗಿ ನ್ಯಾಯವಾದಿಗಳಿಗೂ ಪ್ರಶ್ನೆ ಕೇಳಿದ್ದಾರೆ, ಸಿದ್ದರಾಮಯ್ಯ ಅವರ ಪರವಾಗಿ ವಾದ ಮಂಡನೆ ಮಾಡುವ ಲಾಯರ್ಗಳಿಗೂ ಪ್ರಶ್ನೆ ಕೇಳಿದ್ದಾರೆ, ಇನ್ನು ಕೇಂದ್ರ ಸಾಲಿಸಿಟರ್ ಜನರಲ್ ಅವರಿಗೂ ಪ್ರಶ್ನೆ ಕೇಳಿದ್ದಾರೆ, ಎಲ್ರಿಗೂ ಪ್ರಶ್ನೆಯನ್ನು ಕೇಳಿದ್ದಾರೆ. ಅಂದ್ರೆ ನ್ಯಾಯಮೂರ್ತಿಗಳು ತಮಗೆ ಆ ವಾದ ಮಂಡನೆ ಸಂದರ್ಭದಲ್ಲಿ ಬೇಕಾದಂತ ಅಗತ್ಯವಿರ್ತಕ್ಕಂಥ ಕ್ಲಾರಿಫಿಕೇಶನ್ ಏನಿದೆ ಅದನ್ನ ಅಲ್ಲಿ ಪ್ರಶ್ನೆ ಕೇಳಿ ತೆಗೆದುಕೊಂಡಿದ್ದಾರೆ ಅವರು. ಅವರು ಏನು ಪ್ರಶ್ನೆಯನ್ನ ಕೇಳಿತ್ತು ಕೇಳಿದ್ರು ಅದು ಮುಂಬರುವ ಆದೇಶಕ್ಕೆ ಮುನ್ಸೂಚನೆ ಅಂತ ಯಾವ ಸಂದರ್ಭದಲ್ಲೂ ಪರಿಗಣಿಸಲಿಕ್ಕೆ ಆಗೋದಿಲ್ಲ.
ಹಾಗಾಗಿ ಮುಡಾದಲ್ಲಿ ಏನಾಗುತ್ತೆ ಹೇಳೋಕೆ ಸಾಧ್ಯ ಇಲ್ಲ. ಆದ್ರೆ ಈಗ ಇರ್ತಕ್ಕಂಥ ಪ್ರಕ್ರಿಯೆ ಹೇಗೆ ನಡೀಬೋದು, ಬಾಕಿ ಏನಿದೆ ಅನ್ನೋದನ್ನ ಮಾತ್ರ ನಾವು ನಿರೀಕ್ಷೆ ಮಾಡಬಹುದಾಗಿದೆ. ಅಂತಿಮವಾಗಿ ನ್ಯಾಯಾಲಯದ ಆದೇಶ ಏನಿದೆ ಅದ್ರ ಮೇಲೇನೆ ಆದೇಶ, ಆ ತೀರ್ಪೇನಿದೆ ಅದು ನಿರ್ಧಾರವಾಗಲಿದೆ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.